ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. ನೀವು ನೋಡ್ತಾ ಇದ್ದೀರಾ republic kannada, ನಾನು ಅಶ್ವಿನಿ ದೇವಾಡಿಗ. ಮಹೇಶ್ ತಿಮರೋಡಿ ಅವರ ವಿರುದ್ಧ FIR ಒಂದು ದಾಖಲಾಗಿದೆ. ಒಂದಲ್ಲ ಹಲವು ಕೇಸ್ಗಳಿದೆ, ಆದ್ರೆ ಇಲ್ಲೂ ಒಂದು FIR ದಾಖಲಾಗಿರೋದು ಬೆಳ್ತಂಗಡಿ ಠಾಣೆಯಲ್ಲಿ ತಿಮರೋಡಿ ವಿರುದ್ಧ FIR. Thimarody ಮನೆಯಲ್ಲಿ ಮಾರಕಾಸ್ತ್ರಗಳು ಪತ್ತೆಯಾಗಿದೆ. ತಿಮರೋಡಿ ಮನೆಯಲ್ಲಿ ಬಂದೂಕು, 2 ತಲ್ವಾರ್ ಪತ್ತೆಯಾಗಿರೋದು. 25.5 ಇಂಚು ಉದ್ದದ ಮರದ ಹಿಡಿಕೆ ಉಳ್ಳಂತ 2 ತಲ್ವಾರ್ಗಳು ಪತ್ತೆಯಾಗಿದೆ. ಆಗಸ್ಟ್ 26ರಂದು ತಿಮರೋಡಿ ಮನೆಗೆ SIT ದಾಳಿಯನ್ನ ನಡೆಸಿತ್ತು, ನಿಮ್ಗೆ ನೆನಪಿರಬಹುದು. ಆ ಸಂದರ್ಭದಲ್ಲಿ ಈ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಅಲ್ಲಿ ಉಳ್ಕೊಂಡಿದ್ದೆ ಅಂತ ಹೇಳಿದ್ದ. ಆತನ ಹೇಳಿಕೆಯನ್ನ ಆಧರಿಸಿ ಅಲ್ಲಿ ಶೋಧ ಕಾರ್ಯವನ್ನ ನಡೆಸ್ತಾರೆ SIT ಅಧಿಕಾರಿಗಳು. ಮನೆಯಲ್ಲಿ ಇದ್ದಂತ ಸಂದರ್ಭದಲ್ಲಿ, ಚಿನ್ನಯ್ಯ ಇದ್ದ ಅಂತ ಹೇಳಿದಂತ ಸಂದರ್ಭದಲ್ಲಿ ಆಗ ತಲಾಶ್ ನಡೆಸಿದ್ರು, ಆಗ ಶೋಧ ಕಾರ್ಯವನ್ನ ನಡೆಸಿದ್ರು. ಈ ಚಿನ್ನಯ್ಯನಿಗೆ ಸಂಬಂಧಪಟ್ಟಂತ ವಸ್ತುಗಳು ಏನೇನಿದೆ, ಆತನ ಫೋನ್ ಇಲ್ಲ ಅಂತ ಹೇಳಿದ್ದ, ಆತನ ಫೋನ್ ಪತ್ತೆ ಹಚ್ಚೋದಕ್ಕೆ ಹೋಗಿದ್ರು SIT ಪೊಲೀಸರು. ಫೋನ್ನ ಜೊತೆ ಜೊತೆಯಲ್ಲಿ ಬೇರೆ ಬೇರೆ ವಸ್ತುಗಳು ಕೂಡ ಪತ್ತೆಯಾಗಿತ್ತು. ಈಗ ಗೊತ್ತಾಗ್ತಾ ಇರೋದು ಬಂದೂಕು ಮತ್ತು ಮಾರಕಾಸ್ತ್ರಗಳು ಪತ್ತೆಯಾಗಿದೆ ಅಂತ. 2 ತಲ್ವಾರ್ಗಳು ಪತ್ತೆಯಾಗಿರೋದು. ಸೌಜನ್ಯ ಹೋರಾಟಗಾರ Mahesh Shetty Thimarody ಮನೆಯಲ್ಲಿ ಬಂದೂಕು ಮತ್ತು ಮಾರಕಾಸ್ತ್ರ. ಗಂಭೀರ ಕೇಸನ್ನ ದಾಖಲಿಸಿಕೊಂಡಿದ್ದಾರೆ ಈಗ ಬೆಳ್ತಂಗಡಿ ಪೊಲೀಸರು. ಕೇಸ್ ದಾಖಲಾಗಿದೆ, ಇವತ್ತು ವಿಚಾರಣೆ ಕರಿಬಹುದು. ಏನಾದ್ರೂ ಈ ಬಂದೂಕಿಗೆ ಸಂಬಂಧಪಟ್ಟಂತೆ ಅಥವಾ ತಲ್ವಾರಿಗೆ ಸಂಬಂಧಪಟ್ಟಂತೆ ಕೇಸ್ಗಳು ಬಹಳ ಸ್ಟ್ರಾಂಗ್ ಇದೆ. ಹಾಗಾಗಿ 7 ವರ್ಷಕ್ಕಿಂತ ಹೆಚ್ಚು ಜೈಲು ಶಿಕ್ಷೆಯ ಸೆಕ್ಷನ್ ಅನ್ನ SIT ಈಗ ಹಾಕಿದೆ. ಆರ್ಮ್ಸ್ ಆಕ್ಟ್ ಪ್ರಕಾರ, ಆರ್ಮ್ಸ್ ಆಕ್ಟ್ನ 950 950 ಪ್ರಕಾರ 10 ವರ್ಷ ಶಿಕ್ಷೆ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಈಗ ಯಾವುದೇ ನೋಟಿಸ್ ಅನ್ನ ಕೊಡದೆ SIT ಅಧಿಕಾರಿಗಳು ಬಂಧಿಸಲೂಬಹುದು. ಏನಾಗುತ್ತೆ ಅನ್ನುವಂಥದ್ದು ಸದ್ಯಕ್ಕೆ ಇರುವಂತಹ ಕುತೂಹಲ. ಆದ್ರೆ ಮೊನ್ನೆ ನಡೆದಂತಹ ಸಂದರ್ಭದಲ್ಲಿ, ದಾಳಿಯ ಸಂದರ್ಭದಲ್ಲಿ ಮಾರಕಾಸ್ತ್ರ ಮತ್ತು ಬಂದೂಕುಗಳು ಈಗ ಪತ್ತೆಯಾಗಿದೆ. SIT ಇವತ್ತು ವಿಚಾರಣೆಗೆ ಕರೆಸಬಹುದು ಅಥವಾ ಬಂಧನ ಆಗುತ್ತಾ ಅನ್ನುವಂಥ ಪ್ರಶ್ನೆಗಳು ಕೂಡ ಸದ್ಯಕ್ಕಿದೆ. ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. ನೀವು ನೋಡ್ತಾ ಇದ್ದೀರಾ republic kannada, ನಾನು ಅಶ್ವಿನಿ ದೇವಾಡಿಗ. ಮಹೇಶ್ ತಿಮರೋಡಿ ಅವರ ವಿರುದ್ಧ FIR ಒಂದು ದಾಖಲಾಗಿದೆ. ಒಂದಲ್ಲ ಹಲವು ಕೇಸ್ಗಳಿದೆ, ಆದ್ರೆ ಇಲ್ಲೂ ಒಂದು FIR ದಾಖಲಾಗಿರೋದು ಬೆಳ್ತಂಗಡಿ ಠಾಣೆಯಲ್ಲಿ ತಿಮರೋಡಿ ವಿರುದ್ಧ FIR. Thimarody ಮನೆಯಲ್ಲಿ ಮಾರಕಾಸ್ತ್ರಗಳು ಪತ್ತೆಯಾಗಿದೆ. ತಿಮರೋಡಿ ಮನೆಯಲ್ಲಿ ಬಂದೂಕು, 2 ತಲ್ವಾರ್ ಪತ್ತೆಯಾಗಿರೋದು. 25.5 ಇಂಚು ಉದ್ದದ ಮರದ ಹಿಡಿಕೆ ಉಳ್ಳಂತ 2 ತಲ್ವಾರ್ಗಳು ಪತ್ತೆಯಾಗಿದೆ.
ಆಗಸ್ಟ್ 26ರಂದು Thimarody ಮನೆಗೆ SIT ದಾಳಿಯನ್ನ ನಡೆಸಿತ್ತು. ನಿಮ್ಗೆ ನೆನಪಿರಬಹುದು. ಆ ಸಂದರ್ಭದಲ್ಲಿ ಈ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಅಲ್ಲಿ ಉಳ್ಕೊಂಡಿದ್ದೆ ಅಂತ ಹೇಳಿದ್ದ. ಆತನ ಹೇಳಿಕೆಯನ್ನ ಆಧರಿಸಿ ಅಲ್ಲಿ ಶೋಧ ಕಾರ್ಯವನ್ನ ನಡೆಸ್ತಾರೆ SIT ಅಧಿಕಾರಿಗಳು. ಮನೆಯಲ್ಲಿ ಇದ್ದಂತ ಸಂದರ್ಭದಲ್ಲಿ, ಚಿನ್ನಯ್ಯ ಇದ್ದ ಅಂತ ಹೇಳಿದಂತ ಸಂದರ್ಭದಲ್ಲಿ ಆಗ ತಲಾಶ್ ನಡೆಸಿದ್ರು, ಆಗ ಶೋಧ ಕಾರ್ಯವನ್ನ ನಡೆಸಿದ್ರು. ಈ ಚಿನ್ನಯ್ಯನಿಗೆ ಸಂಬಂಧಪಟ್ಟಂತ ವಸ್ತುಗಳು ಏನೇನಿದೆ, ಆತನ ಫೋನ್ ಇಲ್ಲ ಅಂತ ಹೇಳಿದ್ದ, ಆತನ ಫೋನ್ ಪತ್ತೆ ಹಚ್ಚೋದಕ್ಕೆ ಹೋಗಿದ್ರು SIT ಪೊಲೀಸರು. ಫೋನ್ನ ಜೊತೆ ಜೊತೆಯಲ್ಲಿ ಬೇರೆ ಬೇರೆ ವಸ್ತುಗಳು ಕೂಡ ಪತ್ತೆಯಾಗಿತ್ತು. ಈಗ ಗೊತ್ತಾಗ್ತಾ ಇರೋದು ಬಂದೂಕು ಮತ್ತು ಮಾರಕಾಸ್ತ್ರಗಳು ಪತ್ತೆಯಾಗಿದೆ ಅಂತ. 2 ತಲ್ವಾರ್ಗಳು ಪತ್ತೆಯಾಗಿರೋದು. ಸೌಜನ್ಯ ಹೋರಾಟಗಾರ Mahesh Shetty Thimarody ಮನೆಯಲ್ಲಿ ಬಂದೂಕು ಮತ್ತು ಮಾರಕಾಸ್ತ್ರ. ಗಂಭೀರ ಕೇಸನ್ನ ದಾಖಲಿಸಿಕೊಂಡಿದ್ದಾರೆ ಈಗ ಬೆಳ್ತಂಗಡಿ ಪೊಲೀಸರು. ಕೇಸ್ ದಾಖಲಾಗಿದೆ, ಇವತ್ತು ವಿಚಾರಣೆ ಕರಿಬಹುದು. ಏನಾದ್ರೂ ಈ ಬಂದೂಕಿಗೆ ಸಂಬಂಧಪಟ್ಟಂತೆ ಅಥವಾ ತಲ್ವಾರಿಗೆ ಸಂಬಂಧಪಟ್ಟಂತೆ ಕೇಸ್ಗಳು ಬಹಳ ಸ್ಟ್ರಾಂಗ್ ಇದೆ. ಹಾಗಾಗಿ 7 ವರ್ಷಕ್ಕಿಂತ ಹೆಚ್ಚು ಜೈಲು ಶಿಕ್ಷೆಯ ಸೆಕ್ಷನ್ ಅನ್ನ SIT ಈಗ ಹಾಕಿದೆ. ಆರ್ಮ್ಸ್ ಆಕ್ಟ್ ಪ್ರಕಾರ, ಆರ್ಮ್ಸ್ ಆಕ್ಟ್ನ 950 950 ಪ್ರಕಾರ 10 ವರ್ಷ ಶಿಕ್ಷೆ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಈಗ ಯಾವುದೇ ನೋಟಿಸ್ ಅನ್ನ ಕೊಡದೆ SIT ಅಧಿಕಾರಿಗಳು ಬಂಧಿಸಲೂಬಹುದು. ಏನಾಗುತ್ತೆ ಅನ್ನುವಂಥದ್ದು ಸದ್ಯಕ್ಕೆ ಇರುವಂತಹ ಕುತೂಹಲ. ಆದ್ರೆ ಮೊನ್ನೆ ನಡೆದಂತಹ ಸಂದರ್ಭದಲ್ಲಿ, ದಾಳಿಯ ಸಂದರ್ಭದಲ್ಲಿ ಮಾರಕಾಸ್ತ್ರ ಮತ್ತು ಬಂದೂಕುಗಳು ಈಗ ಪತ್ತೆಯಾಗಿದೆ. SIT ಇವತ್ತು ವಿಚಾರಣೆಗೆ ಕರೆಸಬಹುದು ಅಥವಾ ಬಂಧನ ಆಗುತ್ತಾ ಅನ್ನುವಂಥ ಪ್ರಶ್ನೆಗಳು ಕೂಡ ಸದ್ಯಕ್ಕಿದೆ. ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. ನೀವು ನೋಡ್ತಾ ಇದ್ದೀರಾ republic kannada, ನಾನು ಅಶ್ವಿನಿ ದೇವಾಡಿಗ. Mahesh Thimarody ಅವರ ವಿರುದ್ಧ FIR ಒಂದು ದಾಖಲಾಗಿದೆ. ಒಂದಲ್ಲ ಹಲವು ಕೇಸ್ಗಳಿದೆ, ಆದ್ರೆ ಇಲ್ಲೂ ಒಂದು FIR ದಾಖಲಾಗಿರೋದು ಬೆಳ್ತಂಗಡಿ ಠಾಣೆಯಲ್ಲಿ Thimarody ವಿರುದ್ಧ FIR. Thimarody ಮನೆಯಲ್ಲಿ ಮಾರಕಾಸ್ತ್ರಗಳು ಪತ್ತೆಯಾಗಿದೆ. Thimarody ಮನೆಯಲ್ಲಿ ಬಂದೂಕು, 2 ತಲ್ವಾರ್ ಪತ್ತೆಯಾಗಿರೋದು. 25.5 ಇಂಚು ಉದ್ದದ ಮರದ ಹಿಡಿಕೆ ಉಳ್ಳಂತ 2 ತಲ್ವಾರ್ಗಳು ಪತ್ತೆಯಾಗಿದೆ. ಆಗಸ್ಟ್ 26ರಂದು Thimarody ಮನೆಗೆ SIT ದಾಳಿಯನ್ನ ನಡೆಸಿತ್ತು. ನಿಮ್ಗೆ ನೆನಪಿರಬಹುದು. ಆ ಸಂದರ್ಭದಲ್ಲಿ ಈ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಅಲ್ಲಿ ಉಳ್ಕೊಂಡಿದ್ದೆ ಅಂತ ಹೇಳಿದ್ದ. ಆತನ ಹೇಳಿಕೆಯನ್ನ ಆಧರಿಸಿ ಅಲ್ಲಿ ಶೋಧ ಕಾರ್ಯವನ್ನ ನಡೆಸ್ತಾರೆ SIT ಅಧಿಕಾರಿಗಳು. ಮನೆಯಲ್ಲಿ ಇದ್ದಂತ ಸಂದರ್ಭದಲ್ಲಿ, ಚಿನ್ನಯ್ಯ ಇದ್ದ ಅಂತ ಹೇಳಿದಂತ ಸಂದರ್ಭದಲ್ಲಿ ಆಗ ತಲಾಶ್ ನಡೆಸಿದ್ರು, ಆಗ ಶೋಧ ಕಾರ್ಯವನ್ನ ನಡೆಸಿದ್ರು. ಈ ಚಿನ್ನಯ್ಯನಿಗೆ ಸಂಬಂಧಪಟ್ಟಂತ ವಸ್ತುಗಳು ಏನೇನಿದೆ, ಆತನ ಫೋನ್ ಇಲ್ಲ ಅಂತ ಹೇಳಿದ್ದ, ಆತನ ಫೋನ್ ಪತ್ತೆ ಹಚ್ಚೋದಕ್ಕೆ ಹೋಗಿದ್ರು SIT ಪೊಲೀಸರು. ಫೋನ್ನ ಜೊತೆ ಜೊತೆಯಲ್ಲಿ ಬೇರೆ ಬೇರೆ ವಸ್ತುಗಳು ಕೂಡ ಪತ್ತೆಯಾಗಿತ್ತು. ಈಗ ಗೊತ್ತಾಗ್ತಾ ಇರೋದು ಬಂದೂಕು ಮತ್ತು ಮಾರಕಾಸ್ತ್ರಗಳು ಪತ್ತೆಯಾಗಿದೆ ಅಂತ. 2 ತಲ್ವಾರ್ಗಳು ಪತ್ತೆಯಾಗಿರೋದು. ಸೌಜನ್ಯ ಹೋರಾಟಗಾರ Mahesh Shetty Thimarody ಮನೆಯಲ್ಲಿ ಬಂದೂಕು ಮತ್ತು ಮಾರಕಾಸ್ತ್ರ.
ಗಂಭೀರ ಕೇಸನ್ನ ದಾಖಲಿಸಿಕೊಂಡಿದ್ದಾರೆ ಈಗ ಬೆಳ್ತಂಗಡಿ ಪೊಲೀಸರು. ಕೇಸ್ ದಾಖಲಾಗಿದೆ, ಇವತ್ತು ವಿಚಾರಣೆ ಕರಿಬಹುದು. ಏನಾದ್ರೂ ಈ ಬಂದೂಕಿಗೆ ಸಂಬಂಧಪಟ್ಟಂತೆ ಅಥವಾ ತಲ್ವಾರಿಗೆ ಸಂಬಂಧಪಟ್ಟಂತೆ ಕೇಸ್ಗಳು ಬಹಳ ಸ್ಟ್ರಾಂಗ್ ಇದೆ. ಹಾಗಾಗಿ 7 ವರ್ಷಕ್ಕಿಂತ ಹೆಚ್ಚು ಜೈಲು ಶಿಕ್ಷೆಯ ಸೆಕ್ಷನ್ ಅನ್ನ SIT ಈಗ ಹಾಕಿದೆ. ಆರ್ಮ್ಸ್ ಆಕ್ಟ್ ಪ್ರಕಾರ, ಆರ್ಮ್ಸ್ ಆಕ್ಟ್ನ 950 950 ಪ್ರಕಾರ 10 ವರ್ಷ ಶಿಕ್ಷೆ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಈಗ ಯಾವುದೇ ನೋಟಿಸ್ ಅನ್ನ ಕೊಡದೆ SIT ಅಧಿಕಾರಿಗಳು ಬಂಧಿಸಲೂಬಹುದು. ಏನಾಗುತ್ತೆ ಅನ್ನುವಂಥದ್ದು ಸದ್ಯಕ್ಕೆ ಇರುವಂತಹ ಕುತೂಹಲ. ಆದ್ರೆ ಮೊನ್ನೆ ನಡೆದಂತಹ ಸಂದರ್ಭದಲ್ಲಿ, ದಾಳಿಯ ಸಂದರ್ಭದಲ್ಲಿ ಮಾರಕಾಸ್ತ್ರ ಮತ್ತು ಬಂದೂಕುಗಳು ಈಗ ಪತ್ತೆಯಾಗಿದೆ. SIT ಇವತ್ತು ವಿಚಾರಣೆಗೆ ಕರೆಸಬಹುದು ಅಥವಾ ಬಂಧನ ಆಗುತ್ತಾ ಅನ್ನುವಂಥ ಪ್ರಶ್ನೆಗಳು ಕೂಡ ಸದ್ಯಕ್ಕಿದೆ. ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. ನೀವು ನೋಡ್ತಾ ಇದ್ದೀರಾ republic kannada, ನಾನು ಅಶ್ವಿನಿ ದೇವಾಡಿಗ. Mahesh Thimarody ಅವರ ವಿರುದ್ಧ FIR ಒಂದು ದಾಖಲಾಗಿದೆ. ಒಂದಲ್ಲ ಹಲವು ಕೇಸ್ಗಳಿದೆ, ಆದ್ರೆ ಇಲ್ಲೂ ಒಂದು FIR ದಾಖಲಾಗಿರೋದು ಬೆಳ್ತಂಗಡಿ ಠಾಣೆಯಲ್ಲಿ Thimarody ವಿರುದ್ಧ FIR. Thimarody ಮನೆಯಲ್ಲಿ ಮಾರಕಾಸ್ತ್ರಗಳು ಪತ್ತೆಯಾಗಿದೆ. Thimarody ಮನೆಯಲ್ಲಿ ಬಂದೂಕು, 2 ತಲ್ವಾರ್ ಪತ್ತೆಯಾಗಿರೋದು. 25.5 ಇಂಚು ಉದ್ದದ ಮರದ ಹಿಡಿಕೆ ಉಳ್ಳಂತ 2 ತಲ್ವಾರ್ಗಳು ಪತ್ತೆಯಾಗಿದೆ. ಆಗಸ್ಟ್ 26ರಂದು Thimarody ಮನೆಗೆ SIT ದಾಳಿಯನ್ನ ನಡೆಸಿತ್ತು, ನಿಮ್ಗೆ ನೆನಪಿರಬಹುದು. ಆ ಸಂದರ್ಭದಲ್ಲಿ ಈ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಅಲ್ಲಿ ಉಳ್ಕೊಂಡಿದ್ದೆ ಅಂತ ಹೇಳಿದ್ದ. ಆತನ ಹೇಳಿಕೆಯನ್ನ ಆಧರಿಸಿ ಅಲ್ಲಿ ಶೋಧ ಕಾರ್ಯವನ್ನ ನಡೆಸ್ತಾರೆ SIT ಅಧಿಕಾರಿಗಳು. ಮನೆಯಲ್ಲಿ ಇದ್ದಂತ ಸಂದರ್ಭದಲ್ಲಿ, ಚಿನ್ನಯ್ಯ ಇದ್ದ ಅಂತ ಹೇಳಿದಂತ ಸಂದರ್ಭದಲ್ಲಿ ಆಗ ತಲಾಶ್ ನಡೆಸಿದ್ರು, ಆಗ ಶೋಧ ಕಾರ್ಯವನ್ನ ನಡೆಸಿದ್ರು. ಈ ಚಿನ್ನಯ್ಯನಿಗೆ ಸಂಬಂಧಪಟ್ಟಂತ ವಸ್ತುಗಳು ಏನೇನಿದೆ, ಆತನ ಫೋನ್ ಇಲ್ಲ ಅಂತ ಹೇಳಿದ್ದ, ಆತನ ಫೋನ್ ಪತ್ತೆ ಹಚ್ಚೋದಕ್ಕೆ ಹೋಗಿದ್ರು SIT ಪೊಲೀಸರು. ಫೋನ್ನ ಜೊತೆ ಜೊತೆಯಲ್ಲಿ ಬೇರೆ ಬೇರೆ ವಸ್ತುಗಳು ಕೂಡ ಪತ್ತೆಯಾಗಿತ್ತು. ಈಗ ಗೊತ್ತಾಗ್ತಾ ಇರೋದು ಬಂದೂಕು ಮತ್ತು ಮಾರಕಾಸ್ತ್ರಗಳು ಪತ್ತೆಯಾಗಿದೆ ಅಂತ. 2 ತಲ್ವಾರ್ಗಳು ಪತ್ತೆಯಾಗಿರೋದು. ಸೌಜನ್ಯ ಹೋರಾಟಗಾರ Mahesh Shetty Thimarody ಮನೆಯಲ್ಲಿ ಬಂದೂಕು ಮತ್ತು ಮಾರಕಾಸ್ತ್ರ. ಗಂಭೀರ ಕೇಸನ್ನ ದಾಖಲಿಸಿಕೊಂಡಿದ್ದಾರೆ ಈಗ ಬೆಳ್ತಂಗಡಿ ಪೊಲೀಸರು. ಕೇಸ್ ದಾಖಲಾಗಿದೆ, ಇವತ್ತು ವಿಚಾರಣೆ ಕರಿಬಹುದು. ಏನಾದ್ರೂ ಈ ಬಂದೂಕಿಗೆ ಸಂಬಂಧಪಟ್ಟಂತೆ ಅಥವಾ ತಲ್ವಾರಿಗೆ ಸಂಬಂಧಪಟ್ಟಂತೆ ಕೇಸ್ಗಳು ಬಹಳ ಸ್ಟ್ರಾಂಗ್ ಇದೆ. ಹಾಗಾಗಿ 7 ವರ್ಷಕ್ಕಿಂತ ಹೆಚ್ಚು ಜೈಲು ಶಿಕ್ಷೆಯ ಸೆಕ್ಷನ್ ಅನ್ನ SIT ಈಗ ಹಾಕಿದೆ. ಆರ್ಮ್ಸ್ ಆಕ್ಟ್ ಪ್ರಕಾರ, ಆರ್ಮ್ಸ್ ಆಕ್ಟ್ನ 950 950 ಪ್ರಕಾರ 10 ವರ್ಷ ಶಿಕ್ಷೆ ಆಗುವಂತ ಸಾಧ್ಯತೆಗಳು ಕೂಡ ಇದೆ.
ಈಗ ಯಾವುದೇ ನೋಟಿಸ್ ಅನ್ನ ಕೊಡದೆ SIT ಅಧಿಕಾರಿಗಳು ಬಂಧಿಸಲೂಬಹುದು. ಏನಾಗುತ್ತೆ ಅನ್ನುವಂಥದ್ದು ಸದ್ಯಕ್ಕೆ ಇರುವಂತಹ ಕುತೂಹಲ. ಆದ್ರೆ ಮೊನ್ನೆ ನಡೆದಂತಹ ಸಂದರ್ಭದಲ್ಲಿ, ದಾಳಿಯ ಸಂದರ್ಭದಲ್ಲಿ ಮಾರಕಾಸ್ತ್ರ ಮತ್ತು ಬಂದೂಕುಗಳು ಈಗ ಪತ್ತೆಯಾಗಿದೆ. SIT ಇವತ್ತು ವಿಚಾರಣೆಗೆ ಕರೆಸಬಹುದು ಅಥವಾ ಬಂಧನ ಆಗುತ್ತಾ ಅನ್ನುವಂಥ ಪ್ರಶ್ನೆಗಳು ಕೂಡ ಸದ್ಯಕ್ಕಿದೆ.